ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ನಮ್ಮ Baraguru international films news ಚಾನಲಲ್ಲಿ ಇವತ್ತು ಒಬ್ಬ ವಿಶೇಷವಾದ ವ್ಯಕ್ತಿ ನಾನು ಕರ್ಕೊಬಂದು ನಿಮ್ಮ ನ- ಮುಂದೆ ನೇರವಾಗಿ ಮಾತುಕತೆ ನಡೆಸ್ತೀನಿ. ಆ ವ್ಯಕ್ತಿ ಯಾರಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಇಡೀ ರಾಜ್ಯದಲ್ಲೇ ಫೇಮಸ್ ಆಗಿರೋ ಅಂಥ ವ್ಯಕ್ತಿ ಒಂದು ಪ್ರಿನ್ಸ್ ಧ್ರುವ ಸರ್ಜಾ, ಮತ್ತೊಂದು ಕಡೆ ಶಿವಣ್ಣನ ಆ, ಒಂದು ಆರ್ಭಟವನ್ನು ಆ, ಒಂದು ಸಾಹಿತ್ಯದ ರೂಪದಲ್ಲಿ ಹೇಳಿದಂತಹ ಓಡ್ರೋ ಓಡ್ರೋ ಖ್ಯಾತಿಯ ಆ, ಶ್ರೀನಿವಾಸ್ ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಬರ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಹಾಗೆ ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೋಬೇಕು. ಹಾಗೆ ನೇರ ಸಂದರ್ಶನವನ್ನು ಕೂಡ ನೋಡಿ, ನೀವು ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ.
ನಮಸ್ಕಾರ, ನಾನು ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಓಡ್ರೋ ಓಡ್ರೋ ಶ್ರೀನಿವಾಸ್ ಮಾತಾಡ್ತಾ ಇರೋದು. ಮೊದಲಿಗೆ ಕರುನಾಡಿನ ಮಹಾ ಜನತೆಗೆ ಈ ನಿಮ್ಮ ಓಡ್ರೋ ಓಡ್ರೋ ಶ್ರೀನಿವಾಸ್ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ, ಈ ಹೊಸ ವರ್ಷ ಎಲ್ರಿಗೂ ಹೊಸ ಹರ್ಷ ಹರುಷವನ್ನು ತರಲಿ ಅಂತೇಳಿ ನನ್ನ ಒಂದು ಪ್ರಾರ್ಥನೆ. ಯಾರು ಈ ಒಂದು ಹೊಸ ವರ್ಷದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಎಂಜಾಯ್ ಮಾಡಿ, ಆ, ಹೊಸ ವರ್ಷವನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಬರ್ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ಈಗ ಇತ್ತೀಚೆಗೆ ಆ, ನೀವೊಂದು ಸಾಂಗ್ ಬರೆದ್ರಿ, ಅದು ಸರ್ಜಾ ಅಡ್ಡ, ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಅಂತ ಹೇಳ್ಬಿಟ್ಟು.
ಹ್ಮ್.
ಇದು ತುಂಬ ಕಡೆ ಫೇಮಸ್ ಆಯಿತು, ವೈರಲ್ ಆಯಿತು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು ಹೇಳ್ತೀರಾ?
ಈ ಸಾಂಗ್ನ ಧ್ರುವ ಸರ್ಜಾ ಅವ್ರಿಗೋಸ್ಕರ ನಾನು ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿನಲ್ಲೇ ರೆಡಿ ಮಾಡಿದ್ದೆ. ನನಗೆ ಹೋಗಿ ಅಲ್ಲಿ ಆಡೋದಕ್ಕೆ ನನಗೆ ಒಂದು ಅವಕಾಶ, ಟೈಮ್ ಸಿಕ್ಕಿರಲಿಲ್ಲ. ಟೈಮ್ ಸಿಕ್ಕಿದಾಗ ಬಿಡುವು ಮಾಡ್ಕೊಂಡು ಅವ್ರ ಹತ್ರ ಹೋಗಿ ಅವ್ರ ಮನೆ ಮುಂದೆ ಈ ಸಾಂಗ್ನ ಹಾಡಿದೆ. ಅಣ್ಣವ್ರ ಮುಂದೆ ಅವರು ತುಂಬ ಇಷ್ಟ ಆಯ್ತು ಇದು. ಆ, ಈ ಹಾಡು ಇಷ್ಟು ಒಂದು ಫೇಮಸ್ ಆಗುತ್ತೆ, ಜನಮ ಜನರ ಒಂದು ಜನಮನ್ನಣೆ ಗಳಿಸ್ತದೆ ಅಂತ ನನಗೂ ಕೂಡ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆದರೆ ಭಾರಿ ವೈರಲ್ ಆಗಿ ನನಗೆ ಎಲ್ಲೇ ಹೋದ್ರೂ ಜನ ಗುರ್ತಿಡಿಯುವಷ್ಟು ಒಂದು ಯ- ಯಶಸ್ಸನ್ನ ತಂದ್ಕೊಡ್ತು ಸರ್ ನನಗೆ ಈ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಸಾಂಗು.
ನೀವು ಹಿಂದೆ ಬರೀ ಶ್ರೀನಿವಾಸ್ ಆಗಿದ್ರಿ, ಈಗ ಓಡ್ರೋ ಓಡ್ರೋ ಶ್ರೀನಿವಾಸ್ ಆಗಿದ್ದೀರಾ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಆ, ಜನಗಳನ್ನ ಎಲ್ಲೇ ಹೋದ್ರೂ ಓಡ್ರೋ ಓಡ್ರೋ ಹೋಗ್ ಬರ್ತಾ ಇದಾರೆ ನೋಡ್ರಿ, ಓಡ್ರೋ ಓಡ್ರೋ ಹೋಗ್ತಾ ನೋಡ್ರಿ, ಓಡ್ರೋ ಓಡ್ರೋ ಇಲ್ಲಿದ್ದಾರೆ ನೋಡ್ರಿ ಅಂತ ಜನಗಳೇ ಕೊಟ್ಟಿರೋದು ಟೈಟಲ್ ಸರ್ ಅದು. ಓಡ್ರೋ ಓಡ್ರೋ ಅಂತ ಹೇಳಿ ನನಗೆ ಶ್ರೀನಿವಾಸ್ ಜೊತೆಗೆ ಓಡ್ರೋ ಓಡ್ರೋ ಏನಕ್ಕೆ ಬಂತು ಅಂತಂದ್ರೆ ಜನಗಳೇನೆ ನನಗೆ ಅದು ಟೈಟಲ್ ಕೊಟ್ಟಿರೋದು ಓಡ್ರೋ ಓಡ್ರೋ ಶ್ರೀನಿವಾಸ್ ಅಂತ ಹೇಳಿ.
ಮತ್ತು ನಿಮ್ಮ ಹಿನ್ನೆಲೆ ಅಂದರೆ ನಿಮ್ಮ ಹುಟ್ಟೂರು, ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ಜೀವನದ ಬಗ್ಗೆ ಹೇಳೋದಾದರೆ?
ಸರ್, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕೆಲಗೆರೆ ಗ್ರಾಮದಲ್ಲಿ ನಾನು ಹುಟ್ಟಿರೋದು, ನಮ್ಮೂರು. ನಾನು ವಿದ್ಯಾಭ್ಯಾಸ ಮಾಡಿದ್ದು ದ್ವಿತೀಯ ಪಿ ಯು ಸಿವರೆಗೂ ನಮ್ಮೂರು ನಮ್ಮೂರಿನಲ್ಲಿ ಮತ್ತು ನಮ್ಮೂರು ಪಕ್ಕ ಬೇವೂರು ಅಂತಿದೆ, ಅಲ್ಲಿ ನಾನು ಸೆಕೆಂಡ್ ಇಯರ್ ಪಿ ಯು ಸಿವರೆಗೂ, ದ್ವಿತೀಯ ಪಿ ಯು ಸಿವರೆಗೂ ಅಲ್ಲಿ ನಾನು ಎಜುಕೇಷನ್ ಮಾಡ್ತೀನಿ. ಮತ್ತು ಪದವಿ ಮಾಡೋದಕ್ಕೆ ಮೈಸೂರಿಗೆ ಹೋಗ್ತೀನಿ, ಮಹಾರಾಜ ಕಾಲೇಜು. ಮಹಾರಾಜ ಕಾಲೇಜು ಮೈಸೂರಿನಲ್ಲಿ ನಾನು ಮೂರು ವರ್ಷ ಬಿ ಎ ಕಂಪ್ಲೀಟ್ ಮಾಡ್ತೀನಿ, ಬಿ ಎ ಪದವಿ ಮುಗಿಸ್ತೀನಿ.
ಬಿ ಎ ಪದವಿ ಮುಗಿಸಿ ಯಾವುದಾದ್ರೂ ಉದ್ಯೋಗ ಸೇರ್ಬೋದಾಯ್ತಲ್ವ?
ಇಲ್ಲ ಸರ್, ಬಿ ಎ ಪದವಿ ಮುಗಿಸ್ದೆ ಮದುವೆ ಆಗ್ಬಿಟ್ಟೆ. ಈಗ ಇಬ್ಬರು ಮಕ್ಕಳಿದ್ದಾರೆ. ಈಗ ಮದುವೆ ಆಗಿ ನಂದು ಆಗಲೇ ಇನ್ನೇನು ಇನ್ನೇನು ಇಪ್ಪತ್ತೈದು ವರ್ಷ ಸಿಲ್ವರ್ ಜೂಬ್ಲಿ ಆಚರಿಸ್ಕೊಳ್ಳೋ ಟೈಮ್ ಬಂದಿದೆ. ಮಗ ಬಂದು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ, ಫೈನಲ್ ಇಯರ್ ಇಂಜಿನಿಯರಿಂಗು. ಮಗಳು ಬಂದು ಫಸ್ಟ್ ಇಯರ್ ಬಿ ಎ ಮಾಡ್ತಾ ಇದ್ದಾಳೆ. ಈ ನಡುವೆ ನಾನು ಸ್ವಲ್ಪ ಹಾಡುಗಳು ಬರ್ಕೊಂಡು ಹಿಂಗೆ ಇವಾಗ ನನಗೆ ಈ ಓಡ್ರೋ ಓಡ್ರೋ ಇದು ಸರ್ಜಾಟ ಸಾಂಗ್ ಮಾಡಿ ಅದನ್ನು ಆಡಿದೆ, ನನಗೆ ಭಾರಿ ಹೆಸರು ತಂದು ಕೊಡ್ತು ನನಗೆ ಸರ್.
ನೀವು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಕಾಲೇಜಲ್ಲಾಗಲಿ ಅಥವಾ ಹೈಸ್ಕೂಲಲ್ಲಾಗಲಿ ನೀವು ಓದಬೇಕಾದ್ರೆ ನಿಮಗೇನಾದರೂ ಸಾಹಿತ್ಯದ ಹುಚ್ಚು ಇತ್ತಾ?
ಹ್ಞೂ ಇಲ್ಲ, ಸಾಂಗ್ ಆಡ್ತಾ ಇದೆ. ಅವಾಗಿನ್ನ ಸಾಹಿತ್ಯ ಬರೆಯುವಂಥ ಒಂದು ಮನಸ್ಸಿರಲಿಲ್ಲ ನನಗೆ. ಸಾಂಗ್ಗಳೆಲ್ಲ ಆಡ್ತಾ ಇದೆ, ದೇಶಭಕ್ತಿ ಗೀತೆ ಆಡ್ತಾ ಇದೆ, ಚಿತ್ರಗೀತೆಗಳೆಲ್ಲ ಆಡ್ತಾ ಇದೆ, ಜನಪದ ಗೀತೆಗಳನ್ನು ಆಡ್ತಾ ಇದೆ. ಹಾಡುಗಳು ಬರೆಯೋದು ಅಂದರೆ ನಾನು ಪದವಿ ಮಾಡಿದ್ಮೇಲೆ ಹಾಡು ಬರೆಯೋಕ್ಕೆ ಶುರು ಮಾಡೋದು.
ಈ ಶ್ರೀನಿವಾಸು ಓಡ್ರೋ ಓಡ್ರೋ ಖ್ಯಾತಿ ಶ್ರೀನಿವಾಸ ಆಗಿ ಗಾಂಧಿನಗರಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರಿ.
ಹ್ಞೂ ಹ್ಞೂ
ಯಾರಾದರೂ ಚಿತ್ರರಂಗದಲ್ಲಿ ಸಾಹಿತ್ಯ ಬರೆಯೋದಕ್ಕೆ ನಿಮಗೆ ಅವಕಾಶ ಕೊಟ್ಟಿದ್ದಾರಾ?
ಇಲ್ಲ ಸರ್, ಇನ್ನೂ ಯಾರೂ ನನ್ನನ್ನು ಕೇಳಲಿಲ್ಲ, ಕರೀಲಿಲ್ಲ. ನೋಡೋಣ, ಮುಂದೆ ಪ್ರಯತ್ನಗಳು ಹೇಗಿರ್ತದೆ, ಹೇಗೆ ಬರ್ತವೆ ನೋಡೋಣ ಸರ್.
ಒಂದು ವೇಳೆ ದೊಡ್ಡ ದೊಡ್ಡ ಚಿತ್ರದ ನಾಯಕರ ನಾಯಕರ ಚಿತ್ರಗಳಿಗೆ ನೀವೇನಾದರೂ ಅವಕಾಶ ಸಿಕ್ಕಿದ್ರೆ ನಿಮಗೆ ಸಾಹಿತ್ಯ ಬರೆಯೋದಕ್ಕೆ ಏನು ಹೇಳ್ತೀರಾ?
ಬರಿತೀನಿ ಸರ್, ಸಾಹಿತ್ಯ ಸಿಕ್ಕ ನನಗೆ ಅವಕಾಶ ಕೊಟ್ಟರೆ ಸಾಂಗ್ ಮಾಡ್ತೀನಿ.
ಏನಾದರೂ ನೀವು ಒಂದು ಯಾವುದಾದ್ರೂ ಹೊಸ ಥರ, ಅಂದರೆ ಈ ಓಡ್ರ ಓಡ್ರ ಖ್ಯಾತಿ ಇದೆಲ್ಲ ಬಿಟ್ಟು ಏನಾದರೂ ಹೊಸ ಥರ ನಾಲ್ಕು ಲೈನ್ ಏನಾದರೂ ಹೇಳ್ಬೋದಾ?
ಬೆಳದಿಂಗಳ ರಾತ್ರಿಯಲ್ಲಿ ಹಾರಾಡಿದೆ, ತಂಗಾಳಿಯ ತಂಪಿನಲ್ಲಿ ತೇಲಾಡಿದೆ, ಹೂದುಟಿಯ ಜೇನಿನಲ್ಲಿ ಬೆರೆತೋಗಿದೆ, ನನ್ನ ರಸಿಯ ಎದೆಯೊಳಗೆ ಮರೆಯಾಗಿದೆ. ಹಾ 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 ಓಹೋ.
ಒಳ್ಳೆ ಸಾಹಿತ್ಯ ಬರೆದಿದ್ದೀರಾ.
ಇದು ಸಾಂಗ್ ಫುಲ್ ಇದೆ, ಮತ್ತೆ ಜಸ್ಟ್ ಪಲ್ಲವಿ ಹೇಳಿದ್ದೀನಿ ಅಷ್ಟೇ.
ಹಾಂ. ಓಕೆ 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 ಈ ಸಾಂಗ್ ಬರೆಯೋದಕ್ಕೆ ನಿಮಗೆ ಸ್ಫೂರ್ತಿ ಅಂದರೆ ಯಾರು?
ಹೊಸ ಸಾಂಗ್. ಸಾಂಗ್ ಬರೆಯೋದಕ್ಕೆ ಸ್ಫೂರ್ತಿ ಅಂತ ಆ ಥರ ಯಾರಿಲ್ಲ.
ಅಂದರೆ ನಿಮ್ಮ ಗುರುಗಳು ಅಥವಾ?
ಇಲ್ಲ ಸರ್, ನನಗೆ ಗುರುಗಳು ಯಾರಿಲ್ಲ. ಅದು ನಾನೇ ನನ್ನ ಮೈಂಡು, ನನಗೆ ಮೈಂಡು ಚೆನ್ನಾಗಿದ್ದಾಗ, ಫ್ರೆಶ್ ಆಗಿದ್ದಾಗ, ನನಗೇನಾರ ಅತಿಯಾದ ಒಂದು ಸಂತೋಷ ಆದಾಗ, ಎಲ್ಲ ಈಗ ಟೂ ವೀಲರಲ್ಲಿ ಹೋಗ್ತಾ ಇರ್ತೀನಿ, ಈಗ ಮರ ಗಿಡ ಒಳ್ಳೆ ಗಾಳಿ ಇವೆಲ್ಲ ಇದ್ದಾಗ ಸಾಂಗ್ಗಳು ಆಟೋಮೆಟಿಕ್ಕಾಗಿ ಬಂದ್ಬಿಡ್ತವೆ. ಆ ಟೈಮಲ್ಲಿ ಮಾಡ್ತೀನಿ. ಮತ್ತು ಒಬ್ಬನೇ ಇದ್ದಾಗ ನನಗೆ ತುಂಬ ಖುಷಿಯಾಗಿದ್ದಾಗ ಸಾಂಗ್ಗಳು ಮಾಡ್ತೀನಿ.
ಸರ್, ಈಗ ನಮ್ಮ ಚಾನಲ್ನ ವೀಕ್ಷಕರಿಗೆ ನೀವು ಅರ್ಜುನ್ ಸರ್ಜಾ ಅಂದರೆ ಧ್ರುವ ಸರ್ಜಾ ಅವ್ರ ಮುಂದೆ ನೀವು ಹಾಡು ಹೇಳಿದ್ರಲ್ಲ, ಆ ಸಾಂಗ್ ಒಂದ್ಸಲ ಕೇಳಿಸಿ.
ಖಂಡಿತ ಸರ್. ಈ ನಾಡಿನ ಜನಗಳಿಗೆ ಮತ್ತೊಮ್ಮೆ ಇದು ಓಡ್ರೋ ಓಡ್ರೋ ಸರ್ಜಾ ಅಡ್ಡ ಸಾಂಗ್ನ ಅವ್ರಿಗೋಸ್ಕರ ಹಾಡೇ ಆಡ್ತೀನಿ ಸರ್. ಅವ್ರು ಖುಷಿಯಾಗಿರ್ಬೇಕು, ಎಂಜಾಯ್ ಮಾಡಲಿ ಅಂತೇಳಿ ಮತ್ತೊಮ್ಮೆ ಆಡ್ತೀನಿ. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ, ಸರ್ಜ ಬಂದ್ರು ಸರ್ಜಾ ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ ಅಣ್ಣ ಧ್ರುವ ಸರ್ಜಾ, ಹೊಡೀರಿ ನಗರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್, ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ ಆ ಸಿಡಿಲಿನಂತ ನೋಟ, ಇವರು ಹಿಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವರು ಹಿಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವರು ಗುಣದಲ್ಲಿ ಶ್ರೀರಾಮ್ ಬಲದಲ್ಲಿ ಜಯ ಹನುಮಾನ್, ಇವರು ಗುಣದಲ್ಲಿ ಶ್ರೀರಾಮ್ ಬಲದಲ್ಲಿ ಜಯ ಹನುಮಾನ್. ಓಡ್ರೋ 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 ಇದು ಸರ್ಜಾಡ್ಡ, ಓಡ್ರೋ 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 ಇದು ಸರ್ಜಾಡ್ಡ, ಸರ್ಜ ಬಂದ್ರು ಸರ್ಜಾ ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದ್ರು ಸರ್ಜಾ ಅಣ್ಣ ಧ್ರುವ ಸರ್ಜಾ, ಹೊಡಿರಿ ನಗರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್, ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್.
ಇವರು ಕನ್ನಡದ ಕಂದ ಕರುನಾಡಿಗ ಆನಂದ, ಇವರು ಕನ್ನಡದ ಕಂದ ಕರುನಾಡಿಗ ಆನಂದ, ಇವರು ಸೋಲೆ ಇಲ್ಲದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ, ಇವರು ಸೋಲೆ ಇಲ್ಲದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ, ಇವರು ಸ್ಯಾಂಡಲ್ವುಡ್ನ ಫೈಟರ್ ಎದುರಾಳಿಗೆ ಕೊಡ್ತಾರೆ ಟಕ್ಕರ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜ ಬಂದ್ರು ಸರ್ಜಾ ಅಣ್ಣ ಧ್ರುವ ಸರ್ಜಾ, ಹೊಡೀರಿ ನಗರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್, ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್, ಜೈ ಶ್ರೀರಾಮ್, ಜೈ ಧ್ರುವ ಬಾಸ್.
ಸಾಹಿತ್ಯ ತುಂಬ ಚೆನ್ನಾಗಿ ಬರೆದಿದ್ದೀರಾ.
ಹ್ಮ್
ಈ ಸಾಹಿತ್ಯದಿಂದಲೇ ನೀವು ಫೇಮಸ್ ಆಗಿದ್ದೀರಾ.
ಖಂಡಿತ ಸರ್. ನನ್ನ ಮೊಟ್ಟ ಮೊದಲನೇ ಹಾಡು ಇದೆ ಸರ್, ನಾನು ಬರೆದಿರೋ ಸಾಹಿತ್ಯ ನನ್ನ ಹಾಡು ಇದೇನೆ. ನನಗೆ ಭಾರಿ ಜನಮನ್ನಣೆಯನ್ನ ತಂದ್ಕೊಡ್ತು. ಆ, ಈ ಸಾಂಗು ನನ್ನನ್ನ ಒಂದು ಲೆವೆಲ್ಗೆ ಜನ ಗುರುತಿಸುವಷ್ಟು ಮಟ್ಟಕ್ಕೆ ನನ್ನನ್ನ ತಗೊಂಡೋಗ್ತು. ಈ ಮತ್ತೊಮ್ಮೆ ಈ ನಾಡಿನ ಜನರಿಗೆ ನಾನು ಆ, ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ ಸರ್.
ಈಗ ಈ ಸಾಂಗಿಂದ ನೀವು ಇಡೀ ರಾಜ್ಯದಲ್ಲಿ ಎಲ್ಲೋದ್ರೂ ಓಡ್ರೋ ಶ್ರೀನಿವಾಸ್ ಅಂತ ಫೇಮಸ್ ಆಗಿದ್ದೀರಾ.
ಆಗಿದ್ದೀನಿ.
ನಿಮ್ಮದೇ ಆದ ಒಂದು ವರ್ಗ ಇದೆ, ಅಂದರೆ ನಿಮ್ಮನ್ನ ಗುರುತಿಸೋ ಅಂತಲೂ ಒಂದು ವರ್ಗ ಇದೆ. ಈಗ ನೀವೇನಾದರೂ ಈಗ ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಪಾದಾರ್ಪಣೆ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಇದೆ ಸರ್. ಚಾನ್ಸ್ ಸಿಕ್ಕರೆ ಮಾಡ್ತೀನಿ ಸರ್.
ಹೀರೋ ಆಗಿ ಮಾಡ್ತೀರಾ?
ಅದು ಏನೇ ಆಗಿರಲಿ, ಒಂದು ಸಣ್ಣ ಪಾತ್ರ ಕೊಟ್ರು ಮಾಡ್ತೀನಿ, ಒಂದು ಧಾರಾವಾಹಿಯಲ್ಲಿ ಆಕ್ಟಿಂಗ್ ಮಾಡೋಕೆ ಕರೆದ್ರೂ ಮಾಡ್ತೀನಿ.
ಹ್ಞೂ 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 ಹ್ಞೂ
ಏನೇ ಒಂದು ಅವಕಾಶ ಸಿಕ್ಕರೂ ನಾನು ಮಾಡೋದಕ್ಕೆ ರೆಡಿ ಇದ್ದೀನಿ.
ಈ ಡ್ಯಾನ್ಸು ಫೈಟು ಇದೆಲ್ಲ ಕಲ್ತಿದ್ದೀರಾ?
ಡ್ಯಾನ್ಸು ಫೈಟ್ ಎಲ್ಲ ಬರಲ್ಲ.
ಹ್ಞೂ
ಡೈಲಾಗ್ಗಳು ಹೊಡಿತೀನಿ ಒಂದೆರಡು, ಮಿಮಿಕ್ರಿ ಇದೆ ಮುಖ್ಯಮಂತ್ರಿ ಚಂದ್ರದ್ದು, ನೀಗ್ರೋ ಜಾನಿ.
ನೋಡ್ಬೋದಾ ಅದು ಯಾವ ಥರ ಮಾಡ್ತೀರಾ ಅಂತ ಹೇಳಿ.
ಹಾಂ ಸರ್, ಓಕೆ ಸರ್. ಪೊಲೀಸ್ ಸ್ಟೇಷನ್ನು ನಮ್ಮ ಮಾವನ ಮನೆ ಇದ್ದಾಗೆ ಯಾವಾಗಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು. ಊ! ಇದು ಮುಖ್ಯಮಂತ್ರಿ ಚಂದ್ರು ಅವರ ಡೈಲಾಗು, ಮಿಮಿಕ್ರಿ.
ಓಕೆ. ಹ್ಞೂ
ವಿಧಾನಸೌಧ ಮೆಟ್ಲೆತ್ಬೇಕಾದ್ರೆ ನನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ತಗೊಂಡ್ ಮಾಡ್ದ ಆ ಸಾಂಗ್ಲಿಯಾನ, ಸ್ವಿಫ್ಟ್ ಕಾರ್ನಲ್ಲಿ ಓಡಾಡ್ತಾ ಇದ್ದ ನನ್ನ ಬರಿಗಾಲ್ನಲ್ಲಿ ನಡೆದಾಡುವಂಗ್ ಮಾಡ್ದ ಆ ಸಾಂಗ್ಲಿಯಾನ. ಆ ಸಾಂಗ್ಲಿಯಾನ ಹೀಗೆ ಬಿಟ್ರೆ ನಮ್ಗೆ ಉಳ್ಗಾಲ ಇಲ್ಲ. ಊ
ಮತ್ತೆ ಬೇರೆ ಇನ್ಯಾರು ಮಾಡ್ತೀರಾ?
ನೀಗ್ರೋ ಜಾನಿ ಇದೊಂದು ಡೈಲಾಗ್ ಇದೆ ಎಸ್ ಪಿ ಸಂಗ್ಲಿಯನ ಫಿಲಮ್ದು.
ಹಾಂ, ಹೇಳಿ.
ಅದು ನನ್ನ ಕರಾಟೆ ಸ್ಕೂಲ್ಗೆ ಬರೋದು ಅಂದ್ರೇನು, ಧನ್ರಾಜ್ ಮಗಳ ಕೈಗೆ ಬೇಡಿ ಹಾಕೋದು ಅಂದ್ರೇನು ನಮ್ಮ ಕರಾಟೆ ಸ್ಕೂಲ್ನಲ್ಲಿ. My dear friends, ಈ ಎದುರಾಳಿಗೆ ಹೆಂಗ್ ಮಣ್ಣು ಮುಗಿಸ್ಬೇಕು ಅಂತ ನೀವೆಲ್ಲ ನನ್ನ ನೋಡಿ ಕಲ್ತ್ಕೊಳ್ಳಿ. ನಿಮ್ಗೆಲ್ಲ ಇದೊಂದು ಲೆಸನ್ನು. ಎದುರಾಳಿಗೆ ಹೆಂಗ್ ಮಣ್ಣು ಮುಗಿಸ್ಬೇಕು ಅಂತ ನನ್ನ ನೋಡಿ ಕಲ್ತ್ಕೊಳ್ಳಿ. Who the the king of king, the black belt punch.
Super, ಒಳ್ಳೆ ಕಲಾವಿದ ಕೂಡ ನೀವು.
ಆಯ್ತು ಸರ್,
ಅಂದರೆ ಯಾವುದೋ ಯಾರಾದರೂ ಚಾನ್ಸ್ ಕೊಟ್ಟು ನಿಮಗೆ ಒಂದು ಅವಕಾಶಗಳು ಬಂದರೆ ನೀವು ಖಂಡಿತ ನಿಮ್ಮ ಮನಸ್ಸಿನ ಬಯಕೆಯನ್ನು ವ್ಯಕ್ತಪಡಿಸಿದ್ದೀರ. ನಾನು ಕೂಡಲೇ ಆ್ಯಕ್ಟಿಂಗ್ ಮಾಡ್ತೀನಿ, ಯಾವುದೋ ಒಂದು ಸಣ್ಣ ಪಾತ್ರ ಸಿಕ್ಕಿದ್ರು ಮಾಡ್ತೀನಿ ಅಂತ.
ಖಂಡಿತ ಸರ್ ಮಾಡ್ತೀನಿ.
ನಮ್ಮ ಕನ್ನಡ ಚಿತ್ರರಂಗ ಆಗಲಿ, ಆಮೇಲೆ ಕಿರುತೆರೆ ಧಾರಾವಾಹಿಗಳಾಗಲಿ, ಯಾರಾದರೂ ನಿಮಗೆ ಅವಕಾಶ ಕೊಟ್ಟು ಕರೀಲಿ ಅಂತ ನಾವು ಕೂಡ ನಿಮಗೆ ಆಶಿಸ್ತೀವಿ. ಜೊತೆಗೆ ಇತ್ತೀಚೆಗೆ ನೀವು ಇನ್ನೊಂದು ಹಾಡು ಬರೆದಿದ್ರಿ, ಅದು ಕೂಡ ಸ್ವಲ್ಪ ಮಟ್ಟಿಗೆ ವೈರಲ್ ಆಯಿತು, ಶಿವಣ್ಣ.
ಹ್ಮ್ ಶಿವಣ್ಣ ಅವ್ರದ್ದು ಭೈರತಿ ರಣಗಲ್ ಬಗ್ಗೆ ಬರೆದಿದೆ, ಅದನ್ನು ಹಾಡ್ತೀನಿ ಸರ್, ಕೇಳ್ರಿ.
ಹಾಂ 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 ಹೇಳ್ರಿ. ಹ್ಞೂ ಹ್ಞೂ.
ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೆಯಲ್ಲಿ ಶ್ರೀರಾಮ ಅವತಾರ, ಅಣ್ಣ ಸಹನೆಯಲ್ಲಿ ಶ್ರೀರಾಮ ಅವತಾರ. ಇವರು ಸಿಡಿದಾದ್ರೆ ಇವರು ಸಿಡಿದಾದ್ರೆ ಇವರು ಸಿಡಿದಾದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ ಅಣ್ಣ ಕೊಡ್ತಾರೆ ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರು ಕೆಣ್ಕೋ ಮುಂಚೆ ದಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರು ಕೆಣ್ಕೋ ಮುಂಚೆ ದಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ ಸ್ಯಾಂಡಲ್ ವುಡ್ಡೆ ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು, ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು, ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಜೈ ಶಿವಣ್ಣ.
ಈ ಸಾಹಿತ್ಯದಲ್ಲಿ ತುಂಬ ಒಳ್ಳೊಳ್ಳೆ ಪದಗಳನ್ನ ಜೋಡಣೆ ಮಾಡಿದ್ದೀರಾ.
ಹ್ಮ್
ಎಲ್ಲ ಟಿಕೆಟ್ ಶೋಲ್ಡ್ ಆಯಿತು, ಬಾಕ್ಸ್ ಆಫೀಸ್ ಏನಾಯಿತು,
ಎಲ್ ಎಲ್ಲ ಟಿಕೆಟ್ಸು ಸೋಲ್ಡ್ ಆಯ್ತು, ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು.
ಲೂಟಿ ಮಾಡಾಯಿತು. ಇದೆಲ್ಲ ಹೆಂಗೆ ಜೋಡಿಸಿದ್ರಿ ನೀವು?
ಅವೆಲ್ಲ ಬರೆಯಕ್ ಶುರು ಮಾಡಿದ್ರೆ ಅವಾಗವೇ ಬರ್ತಾ ಇರ್ತಾವೆ ಸರ್.
ಅಂದರೆ ನಿಮಗೆ ಸಾಹಿತ್ಯದಲ್ಲಿ ಆಸಕ್ತಿ ಇದೆ, ಬಟ್ ಎಲ್ಲೂ ಅವಕಾಶಗಳು ಸಿಕ್ಕಿಲ್ಲ.
ಹಾ ಸರ್, ಅವಕಾಶ ಸಿಗ್ತಾ ಇಲ್ಲ.
ಅಂದರೆ ಪ್ರಯತ್ನ ಮಾಡಿದ್ರಾ ನೀವು?
ಆ, ಇಲ್ಲ ಸರ್, ನಾನು ಪ್ರಯತ್ನ ಮಾಡಲಿಲ್ಲ. ಬರೆದಿಟ್ಕೊಂಡು ನನ್ನ ಜೊತೆಲೇ ಎಲ್ಲ ವಾ- ಹೋಗ್ಬಿಡ್ತಾ ಇದ್ದು.
ಹ್ಞೂ.
ಸದ್ಯಕ್ಕೆ ನನಗೆ ಈಗ ಓಡ್ರೋ ಓಡ್ರೋ ಸಾಂಗ್ ಮಾಡಿರೋದ್ರಿಂದ ಆ, ಮುಂದೆ ಅವಕಾಶಗಳು ಸಿಗ್ಬೋದು ಅನ್ಕೊಂಡಿದ್ದೀನಿ ಸರ್. ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಎತ್ತರಕ್ಕೆ ಬೆಳಿಬೇಕು.